ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. ಇಂದಿನ ಈ ವಿಡಿಯೋದಲ್ಲಿ ನಾನು ಯಾವ ಮಾಹಿತಿ ಬಗ್ಗೆ ತಿಳಿಸ್ಕೊಡೋದಕ್ಕೆ ಬಂದಿದ್ದೀನಿ ಅಂತ ಅಂದರೆ ಭಾಗ್ಯಲಕ್ಷ್ಮಿ ಫಂಡ್, ಭಾಗ್ಯಲಕ್ಷ್ಮಿ ಯೋಜನೆಯ ಮೆಚ್ಯೂರಿಟಿ ಫಂಡ್ ಬಗ್ಗೆ ನಾನು ಮಾತಾಡೋದಕ್ಕೆ ಬಂದಿದ್ದೀನಿ. ಯಾವ ರೀತಿಯಾಗಿ ನೀವು ಮೆಚ್ಯೂರಿಟಿ ಫಂಡ್ ಹಣನ ತಗೋಬೇಕು, ಈ ವಿಡಿಯೋ ಎಕ್ಸ್ಪೆಷಲಿ ಬಂದು ಹೆಣ್ಮಕ್ಳಿಗೆ ಆಗಿರುತ್ತೆ. ಹೆಣ್ಮಕ್ಳಿಗೆ ಈ ವಿಡಿಯೋ ಯೂಸ್ ಆಗುತ್ತೆ. ನೀವು ಏನಾದರೂ ಹೆಣ್ಮಕ್ಳಾಗಿದ್ದರೆ ವಿಡಿಯೋನ ಕೊನೆವರೆಗೂ ನೋಡಿ ಮತ್ತು ಇದರ ಲಾಭ ಕೂಡ ನೀವು ಪಡ್ಕೊಳ್ಳಿ, ಗೌರ್ಮೆಂಟಿಂದ ಇರುವಂತಹ ಲಾಭನ ಪಡ್ಕೊಳ್ಳಿ. ಯಾವ ರೀತಿಯಾಗಿ ಮೆಚುರಿಟಿ ಫಂಡ್ ಅನ್ನೋದು ಭಾಗ್ಯಲಕ್ಷ್ಮಿ ಯೋಜನೆಯಿಂದ ಮಹಿಳೆಯರಿಗೆ ಬರುತ್ತೆ ಅಂದರೆ ಮಕ್ಕಳಿಗೆ ಬರುತ್ತೆ. ಈಗ ಹೆಣ್ಣು ಮಕ್ಕಳು, ಈಗ ಬಡ ಕುಟುಂಬದಲ್ಲಿ ತುಂಬ ಜನ ಹೆಣ್ಮಕ್ಳು ಹುಡ್ತಾರೆ ಅಂದ್ಬಿಟ್ಟು ಹೆಣ್ಮಕ್ಳೇ ಹುಟ್ಟಬಾರ್ದು ಅನ್ನೋರು ಇರ್ತಾರೆ. ಗಂಡು ಮಕ್ಕಳೇ ಬೇಕು, ಹೆಣ್ಮಕ್ಳು ಬೇಡ ಅನ್ನೋಂಥ ಒಂದು ಸ್ಥಿತಿಯಲ್ಲಿ ಈಗಿನ ಮನಸ್ಥಿತಿಯಲ್ಲಿ ನಮ್ಮ ಜನರು ಆಗಿನ ಇದರಲ್ಲಿ ಇದ್ರು ಸ್ಥಿತಿಲಿ. ಬಟ್ ಈಗೆಲ್ಲ ಹಾಗಿಲ್ಲ. ಈಗ ಹೆಣ್ಮಕ್ಳಿಗೂ ಕೂಡ ಗಂಡು ಮಕ್ಕಳಷ್ಟೇ ಗೌರವವನ್ನು ಕೊಡ್ತಿದ್ದಾರೆ. ಮತ್ತು ಹೆಣ್ಮಕ್ಳು ಅಷ್ಟೇನೆ, ಎಲ್ಲರೂ ಹೆಣ್ಮಕ್ಳನ್ನೇ ಆಲ್ಮೋಸ್ಟ್ ಈಗ ಇಷ್ಟಪಡ್ತಾ ಇದ್ದಾರೆ. ಮುಂಚೆ ಹೆಣ್ಮಕ್ಳನ್ನ ಯಾರೂ ಕೂಡ ಇಷ್ಟಪಡ್ತಿರ್ಲಿಲ್ಲ. ಹೆಣ್ಮಕ್ಳು ಹುಟ್ಟಿದ್ರೆ ಏನೋ ಒಂದು ಕಷ್ಟ ಅನ್ನೋ ರೀತಿಯಲ್ಲಿ ನಮ್ಮ ಜನಗಳು ವರ್ತನೆ ಮಾಡ್ತಿದ್ರು. ಬಟ್ ಈಗ ಯಾವ ರೀತಿ ಈಗೆಲ್ಲ ಚೇಂಜ್ ಆಗಿದೆ. ಭಾಗ್ಯಲಕ್ಷ್ಮಿ ಬಾಂಡಲ್ಲಿ ನಾವು ಮೆಚ್ಯೂರಿಟಿ ಫಂಡ್ ಹಣನ ತಗೋಬೇಕು ಅಂದರೆ ಹದಿನೆಂಟು ವರ್ಷ ಆಗೋವರೆಗೂ ನಾವು ವೆಯ್ಟ್ ಮಾಡಬೇಕಾ ಅನ್ನೋದು ಸೊ ನಿಮಗೆ ಕ್ವಶನ್ಸ್ ಇರುತ್ತೆ. ನಾನು ಈ ವಿಡಿಯೋದ ಲಾಸ್ಟ್ ಕೊನೆಯಲ್ಲಿ ಹೇಳಿರ್ತೀನಿ. ಸೊ ಯಾವ ಥರ ನಾವು ಮೆಚ್ಯೂರಿಟಿ ಫಂಡ್ನ ಎತ್ಕೋಬೋದು ಅಂದರೆ ಮಧ್ಯದಲ್ಲಿ ಯಾವ ರೀತಿ ಪಡ್ಕೋಬೋದು ಅಂತ ಕೂಡ ನಾನು ಹೇಳಿರ್ತೀನಿ. ಇವಾಗ ಬಂದು ಭಾಗ್ಯಲಕ್ಷ್ಮಿ ಬಾಂಡ್ ಮೆಚ್ಯೂರಿಟಿ ಹಣ ಈಗ ಬಿಡುಗಡೆ ಮಾಡ್ತಿದ್ದಾರೆ. ಈ ಒಂದು ಮಾಹಿತಿ ಬಗ್ಗೆ ಕೂಡ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಮಾತಾಡ್ಕೊಂಡಿದ್ದಾರೆ. ಈ ಥರ ವಿಚಾರದಲ್ಲಿ ಮಾಧ್ಯಮದಲ್ಲೆಲ್ಲ ಹೇಳಿದ್ದಾರೆ. ಈ ರೀತಿಯಾಗಿ ಫಂಡ್ನ ಬಿಡುಗಡೆ ಮಾಡಲಾಗುತ್ತೆ. ಒಂದು ಲಕ್ಷ ರೂಪಾಯಿ ಹಣ ಸಿಗುವಂಥದ್ದು ಭಾಗ್ಯಲಕ್ಷ್ಮಿ ಬಾಂಡ್ ಮೆಚ್ಯೂರಿಟಿ ಹಣ ಅಂತ ಅಂದ್ಬಿಟ್ಟು ಸಿಗುವಂಥದ್ದು. ಮತ್ತು ಇದಕ್ಕೆ ಬಡ್ಡಿನೂ ಕೂಡ ಸೇರಿಸಿ ಕೊಡ್ ಕೊಡ್ತಾರೆ. ಬಡ್ಡಿ ಅಂದರೆ ಬಡ್ಡಿ ಸಹಿತನೇ ಕೊಡ್ತಾರೆ, ಬಡ್ಡಿ ರಹಿತ ಏನಿರೋದಿಲ್ಲ, ಬಡ್ಡಿ ಸೇರಿಸ್ಬಿಟ್ಟೆ ಕೊಡ್ತಾರೆ. ಹೆಣ್ಮಕ್ಳಿಗೆ ಯೂಸ್ ಆಗಲಿ ಅಂತ. ಸೊ ಹೆಣ್ಮಕ್ಳು ಕೂಡ ಒಳ್ಳೆ ಶಿಕ್ಷಣ ಪಡೆದು ಒಳ್ಳೆ ಜೀವನನ ಸಾಗಿಸ್ಲಿ ಅಂದ್ಬಿಟ್ಟು ಈ ಒಂದು ಯೋಜನೆ ಜಾರಿಗೆ ತಂದಿರುವಂಥದ್ದು. ನಿಮ್ಮನೇಲಿ ಏನಾದರೂ ಕೂಡ ಹೆಣ್ಮಕ್ಳು ಜನಿಸಿದ್ದಾರೆ ಅಂದರೆ ನೀವು ಕೂಡ ಭಾಗ್ಯಲಕ್ಷ್ಮಿ ಬಾಂಡ್ನ ಮಾಡಿಸ್ಕೊಳ್ಳಿ. ಯಾರು ಭಾಗ್ಯಲಕ್ಷ್ಮಿ ಬಾಂಡ್ ಅಂದರೆ ಒಂದು ಮನೆಯಿಂದ ಒಬ್ರಿಗೆ ಮಾತ್ರ ಭಾಗ್ಯಲಕ್ಷ್ಮಿ ಬಾಂಡ್ ಯೋಜನೆ ಅಂದರೆ ಯೋಜನೆಯ ಲಾಭ ಸಿಗುವಂಥದ್ದು. ಎಲ್ಲ ಹೆಣ್ಮಕ್ಳು ಈಗ ಒಂದು ಮೂರು ನಾಲ್ಕು ಜನ ಹೆಣ್ಮಕ್ಳು ಇರ್ತಾರೆ ಅಂದ್ಬಿಟ್ಟು ಎಲ್ಲ ಹೆಣ್ಮಕ್ಳಿಗೂ ಕೂಡ ಭಾಗ್ಯಲಕ್ಷ್ಮಿ ಬಾಂಡ್ ಸಿಗೋದಿಲ್ಲ. ಭಾಗ್ಯಲಕ್ಷ್ಮಿ ಬಾಂಡ್ ಬಂದು ಒಬ್ಬರ ಒಂದು ಒಂದು ಮನೆಯಲ್ಲಿ ಒಂದು ಹೆಣ್ಣು ಮಗಳಿಗೆ ಮಾತ್ರ ಭಾಗ್ಯಲಕ್ಷ್ಮಿ ಬಾಂಡ್ ಸಿಗುವಂಥದ್ದು. ನೀವು ಕೇಳ್ಬೋದು ಭಾಗ್ಯಲಕ್ಷ್ಮಿ ಮೆಚ್ಯೂರಿಟಿ ಫಂಡ್ ಹಣ ಯಾವಾಗ ಬರುತ್ತೆ ಅಂತ, ಯಾವ ತಿಂಗಳಲ್ಲಿ ಬರುತ್ತೆ, ಯಾವ ದಿನಾಂಕದಲ್ಲಿ ಬರುತ್ತೆ ಅಂತ ನೀವು ಕೇಳ್ಬೋದು. ಸೊ ಈಗ ಹೇಳೋ ಪ್ರಕಾರ ಬಂದು ಭಾಗ್ಯಲಕ್ಷ್ಮಿ ಯೋಜನೆಯ ಮೆಚ್ಯೂರಿಟಿ ಫಂಡ್ ಹಣ ಬಂದು ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ ಬಿಡುಗಡೆ ಆಗ್ತಿದೆ. ಯಾರಿಗೆ ಭಾಗ್ಯಲಕ್ಷ್ಮಿ ಯೋಜನೆಯ ಹಣ ಬರ್ತಿದೆ ಅಂತ ಅಂದರೆ ಭಾಗ್ಯಲಕ್ಷ್ಮಿ ಬಾಂಡ್ನ ಯಾರು ಈಗ ಹದಿನೆಂಟು ವರ್ಷದ ಹಿಂದೆ ಯಾರು ಭಾಗ್ಯಲಕ್ಷ್ಮಿ ಬಾಂಡ್ನ ಮಾಡಿಸ್ಕೊಂಡಿದ್ರೋ ಅಂಥವ್ರಿಗೆ ಮಾತ್ರ ಭಾಗ್ಯಲಕ್ಷ್ಮಿ ಯೋಜನೆಯ ಮೆಚ್ಯೂರಿಟಿ ಫಂಡ್ ಹಣ ಅಂತ ಅಂದ್ಬಿಟ್ಟು ಸಿಗುವಂಥದ್ದು. ಇದ್ರ ಜೊತೆಗೆ ಬಡ್ಡಿನೂ ಕೂಡ ಸೇರಿಸಿ ಗೌರ್ಮೆಂಟ್ ಭಾಗ್ಯಲಕ್ಷ್ಮಿ ಹಣ ಫಂಡ್ನ ನೀಡುತ್ತೆ.
ನಿಮ್ಮನೆಯಲ್ಲೂ ಕೂಡ ಹೆಣ್ಮಕ್ಳಿದ್ದಾರೆ ಅಂದರೆ ಈ ರೀತಿಯ ಯೋಜನೆಗಳ ಲಾಭನ ಪಡ್ಕೊಳ್ಳಿ. ನೀವು ಕೂಡ ಭಾಗ್ಯಲಕ್ಷ್ಮಿ ಯೋಜನೆ ಬಾಂಡ್ಗೆ ಅರ್ಜಿನ ಸಲ್ಲಿಸಿ. ಮತ್ತು ಯಾರಿಗೋಸ್ಕರ ಈ ಒಂದು ಯೋಜನೆ ಜಾರಿಗೆ ತಂದಿರೋದು ಅಂದರೆ ಹೆಣ್ಮಕ್ಳಿಗೋಸ್ಕರನೇ. ಆದ್ದರಿಂದ ಎಲ್ಲರೂ ಕೂಡ ಅರ್ಜಿನ ಸಲ್ಲಿಸಿ. ಎಲ್ಲರೂ ಕೂಡ ಅರ್ಜಿನ ಸಲ್ಲಿಸ್ಬೋದಾ ಹೆಣ್ಮಕ್ಳು ಅಂತ ಕೇಳೋದಾದರೆ B P L ration card ಹೊಂದಿರೋರು ಮಾತ್ರ ಈ ಒಂದು ಬಾಂಡ್ಗೆ ಅರ್ಜಿನ ಸಲ್ಲಿಸ್ಬೋದಾಗತ್ತೆ. ಮತ್ತು ಬಡತನ ರೇಖೆಗಿಂತ ಕೆಳಗಿರುವಂಥವ್ರಿಗೆ ಈ ಯೋಜನೆನ ಜಾರಿಗೆ ತಂದಿರೋದು, ಅಂಥವರೇ ಅರ್ಜಿನ ಸಲ್ಲಿಸಬೇಕಾಗತ್ತೆ. ನಮ್ಮ ರಾಜ್ಯದಲ್ಲಿ ಬಂದು ಮೂವತ್ತ್ನಾಲ್ಕು ಪಾಯಿಂಟ್ ಐವತ್ತು ಲಕ್ಷ ಜನ ಮಂದಿ ಈ ಒಂದು ಬಾಂಡ್ನ ಪಡ್ಕೊಂಡಿದ್ದಾರೆ, ಅಂದರೆ ಭಾಗ್ಯಲಕ್ಷ್ಮಿ ಬಾಂಡ್ನ ಪಡ್ಕೊಂಡಿದ್ದಾರೆ. ಈ ಭಾಗ್ಯಲಕ್ಷ್ಮಿ ಬಾಂಡಿಂದ ಹೆಣ್ಮಕ್ಳಿಗೆ ತುಂಬ ಅಂದರೆ ತುಂಬಾ ಉಪಯೋಗವಾಗುವಂತಹ ಯೋಜನೆ ಇದಾಗಿದೆ. ಭಾಗ್ಯಲಕ್ಷ್ಮಿ ಯೋಜನೆನ ಜಾರಿಗೆ ತಂದಿರುವುದರಿಂದ ಹೆಣ್ಮಕ್ಳಿಗೆ ಎಲ್ರಿಗೂ ಕೂಡ ತುಂಬಾ ಉಪಯೋಗ ಆಗಿದೆ. ಇವಾಗ ಭಾಗ್ಯಲಕ್ಷ್ಮಿ ಯೋಜನೆಯ ಫಂಡ್ ಬಂದು ಹದಿನೆಂಟು ವರ್ಷ ಮೇಲ್ಪಟ್ಟ ಹದಿನೆಂಟು ವರ್ಷ ತುಂಬಬೇಕು. ಅಂದರೆ ಒಂದು ಹೆಣ್ಣು ಮಗುವಿಗೆ ಹದಿನೆಂಟು ವರ್ಷ ಮೇಲ್ ತುಂಬಿದ್ರೆ ಆವಾಗ ನೀವು ಭಾಗ್ಯಲಕ್ಷ್ಮಿ ಯೋಜನೆಯ ಬಾಂಡ್ನ ಮೆಚುರಿಟಿ ಫಂಡ್ ಅನ್ನೋದನ್ನು ಪಡ್ಕೋಬೋದು. ಕೆಲವೊಬ್ಬರು ಮೆಚುರಿಟಿ ಫಂಡನ್ನು ಅರ್ಧದಲ್ಲೇ ತಗೋಬೇಕು ಅನ್ನೋರು ಇರ್ತಾರೆ. ಅಂದರೆ ಹದಿನೆಂಟು ವರ್ಷದ ತನಕ ಕಾಯೋದಿಕ್ಕೆ ಆಗೋದಿಲ್ಲ, ನಮಗೆ ಮಧ್ಯನೇ ಅಮೌಂಟ್ ಬೇಕು ಅಂದರೆ ಫಂಡ್ ಬೇಕು ಅನ್ನೋರು ಇರ್ತಾರೆ. ಭಾಗ್ಯಲಕ್ಷ್ಮಿ ಯೋಜನೆಯ ಮೆಚುರಿಟಿ ಫಂಡ್ನ ಅರ್ಧದಲ್ಲೇ ಯಾವ ರೀತಿಯಾಗಿ ತಗೋಬೋದು ಅಂದರೆ ರಿಟರ್ನ್ ತಗೋಬೋದು ಅಂದರೆ ಇದಕ್ಕೆ ಆದಂತಹ ಕೆಲವು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರುತ್ತೆ, ನೀವು ಅದನ್ನು ಫಾಲೋ ಮಾಡಬೇಕಾಗತ್ತೆ. ನೀವು ಫಾಲೋ ಮಾಡಿದ್ರೆ ಮಾತ್ರ ನೀವು ಕೂಡ ಭಾಗ್ಯಲಕ್ಷ್ಮಿ ಯೋಜನೆಯ ಫಂಡ್ ಹಣನ ತಗೋಬಹುದು. ಯಾವ ರೀತಿ ಅಂತ ಅಂದರೆ ಇವಾಗ ಭಾಗ್ಯಲಕ್ಷ್ಮಿ ಯೋಜನೆ ಬಂದು ಹೆಣ್ಮಕ್ಳಿಗಾಗಿರುತ್ತೆ. ಹೆಣ್ಮಕ್ಳು ವಿದ್ಯಾಭ್ಯಾಸ ಬಂದು ಎಂಟನೇ ತರಗತಿ ಓದಿರಬೇಕಾಗತ್ತೆ. ನೀವು ಅರ್ಧದಲ್ಲೇ ಅಂದರೆ ಅಮೌಂಟ್ನ ತಗೋತೀವಿ ವಾಪಸ್ ರಿಟರ್ನ್ ತಗೋತೀವಿ ಅಂದರೆ ನಿಮ್ಮ ಒಂದು ಮ ಹೆಣ್ಣು ಮಗಳು ಹದಿನೆಂಟು ವರ್ಷ ನೀವು ಕಾಯೋಕ್ಕಾಗ್ತಿಲ್ಲ ಅಲ್ವಾ, ಸೊ ಹದಿನೆಂಟು ವರ್ಷ ಕಾಯೋಕ್ಕಾಗ್ತಿಲ್ಲ, ನಿಮ್ಮ ಮಗಳು ಬಂದು ಎಂಟನೇ ಕ್ಲಾಸ್ ಆದರೂ ಓದಿರಬೇಕಾಗತ್ತೆ. ಎಂಟನೇ ಕ್ಲಾಸ್ ವಿದ್ಯಾಭ್ಯಾಸ ಮಾಡಿರುವಂಥದ್ದು ನಿಮಗೆ ಅಂದರೆ ಶಾಲೆಯಿಂದ ಏನಾದರೂ ಒಂದು ಪ್ರೂಫ್ ತರಬೇಕಾಗತ್ತೆ. ಮಾರ್ಕ್ಸ್ ಕಾರ್ಡ್ ಆಗಿರ್ಬೋದು ಅಥವಾ ಈ ರೀತಿಯ ಪತ್ರಗಳಾಗಿರ್ಬೋದು ತೊಗೊಂಡೋದ್ರೆ ದೃಢೀಕರಣ ಪತ್ರ ಈ ರೀತಿಯ ಪತ್ರಗಳು ಇರುತ್ತೆ ಅಲ್ವಾ. ಸೊ ಆ ಎಜುಕೇಷನ್ ಮಾಡಿದ್ದಾರೆ, ವ್ಯಾಸಂಗ ಮಾಡಿದ್ದಾರೆ ಅನ್ನೋದಕ್ಕೂ ವ್ಯಾಸಂಗ ಪ್ರಮಾಣ ಪತ್ರ ಎಲ್ಲ ಇರುತ್ತೆ. ಇದನ್ನು ನೀವು ತೊಗೊಂಡೋಗ್ಬೇಕಾಗತ್ತೆ. ಮತ್ತು ಬಿ ಪಿ ಎಲ್ ರೇಷನ್ ಕಾರ್ಡ್ನ ನೀವು ಹೊಂದಿರಬೇಕಾಗತ್ತೆ. ಕಡ್ಡಾಯವಾಗಿ ಎಂಟನೇ ತರಗತಿನ ವಿದ್ಯಾಭ್ಯಾಸ ಮಾಡಿರಬೇಕಾಗತ್ತೆ. ಮತ್ತು ಬಾಲಕಾರ್ಮಿಕರಾಗಿರಬಾರ್ದು, ಮತ್ತು ಬಾಲ್ಯ ವಿವಾಹ ಆಗಿರಬಾರ್ದು. ಈ ಎಲ್ಲ ನಿಯಮಗಳನ್ನು ನೀವು ಪಾಲನೆ ಮಾಡಿದ್ರಿ ಅಂದರೆ ಸೊ ನೀವು ಕೂಡ ಭಾಗ್ಯಲಕ್ಷ್ಮಿ ಯೋಜನೆಯ ಬಾಂಡ್ನ ಅರ್ಧದಲ್ಲೇ ಅಮೌಂಟ್ನ ವಾಪಸ್ ರಿಟರ್ನ್ ತಗೋಬೋದು. ಇಲ್ಲ ನಾವು ಹದಿನೆಂಟು ವರ್ಷವರೆಗೂ ಕಾಯ್ತೀವಿ ಅಂತ ಅಂದರೆ ಸೊ ಹದಿನೆಂಟು ವರ್ಷದವರೆಗೂ ಕಾಯ್ದು ನೀವು ಇನ್ನೂ ಲಾಭನ ಹೆಚ್ಚಿನ ಲಾಭನೇ ಪಡ್ಕೋಬೋದು. ಯಾಕೆ ಅಂದರೆ ಸೊ ಬಡ್ಡಿನೂ ಸೇರಿಸಿ ಗೌರ್ಮೆಂಟ್ ಕೊಡೋದ್ರಿಂದ ಹೆಚ್ಚಿನ ಲಾಭ ಸಿಗುವಂಥದ್ದು ನಿಮಗೇನೇನೆ. ಭಾಗ್ಯಲಕ್ಷ್ಮಿ ಯೋಜನೆ ಬಾಂಡ್ನ ಮುಖ್ಯವಾಗಿ ಜಾರಿಗೆ ತಗೊಂಡು ಬಂದಿರುವಂಥ ಉದ್ದೇಶ ಏನಪ್ಪ ಅಂತ ಅಂದರೆ ಹೆಣ್ಮಕ್ಳಿಗೂ ಕೂಡ ಸ್ಥಾನಮಾನ ಸಿಗಬೇಕು. ಅಂದರೆ ಸಮಾಜದಲ್ಲಿ ಹೆಣ್ಮಕ್ಳಿಗೂ ಕೂಡ ಸ್ಥಾನಮಾನ ಸಿಗಬೇಕು. ಆಗಿನ ಕಾಲದಲ್ಲಿ ಹೆಣ್ಮಕ್ಳಿಗೆ ವಿದ್ಯಾಭ್ಯಾಸ ಮಾಡೋಕ್ಕೂ ಕೂಡ ಬಿಡ್ತಿರ್ಲಿಲ್ಲ, ಅಂದರೆ ಓದಿಸ್ತಿರ್ಲಿಲ್ಲ, ಮತ್ತು ಒಳ್ಳೆ ಎಜುಕೇಷನ್ ಕೊಡಿಸ್ತಿರ್ಲಿಲ್ಲ.
ಆ ಥರ ಎಲ್ಲ ಸಮಸ್ಯೆಗಳು ಇತ್ತು. ಬಟ್ ಈಗಿನ ಕಾಲದಲ್ಲಿ ಆ ಥರ ಏನಿಲ್ಲ, ಎಲ್ಲರನ್ನೂ ಕೂಡ ಚೆನ್ನಾಗಿ ಓದಿಸ್ತಿದ್ದಾರೆ ಪೋಷಕರು. ಚೆನ್ನಾಗಿ ಓದಿಸಿ ಅವರು ಕೂಡ ಗಂಡು ಮಕ್ಕಳಂತೆ ಕೆಲಸಕ್ಕೆ ಹೋಗ್ತಿದ್ದಾರೆ, ಒಳ್ಳೊಳ್ಳೆ ಕೆಲಸದಲ್ಲೂ ಕೂಡ ಇದ್ದಾರೆ, ಒಳ್ಳೊಳ್ಳೆ ಎಜುಕೇಷನ್ನು ಕೂಡ ಪಡ್ಕೊಂಡಿದ್ದಾರೆ. ಬಟ್ ಆಗಿನ ಕಾಲದ ಕಾಲದಲ್ಲಿ ಆ ಥರ ಎಜುಕೇಷನ್ ಮಾಡೋದಕ್ಕೆ ಕಳಿಸ್ತಿರ್ಲಿಲ್ಲ, ಅಂದರೆ ಪಡ್ಕೊಳ್ಳೋದಕ್ಕೆ. ಈಗ ನಾವು ಓದಬೇಕು, ಚೆನ್ನಾಗಿ ಓದಬೇಕು, ನಾನು ಒಳ್ಳೆ ಕೆಲಸ ತೊಗೋಬೇಕು, ಒಳ್ಳೆ ಜೀವನ ನಡೆಸಬೇಕು ಅನ್ನೋ ಆಸೆ ಕನಸು ಎಲ್ಲರಲ್ಲೂ ಇರುತ್ತೆ. ಬಟ್ ಅವರಲ್ಲೂ ಇತ್ತು. ಆದರೆ ಮನೇಲಿ ಪೋಷಕರು ಓದಿಸ್ಬೇಕಲ್ವಾ, ನೀನು ಹೆಣ್ಮಕ್ಳು ಹೆಣ್ಮಗಳು ಏನಕ್ಕೆ ನಿನ್ನನ್ನು ಓದಿಸ್ಬೇಕು, ನನ್ನ ಗಂಡು ಮಗುನೇ ಓದಿಸ್ತೀನಿ, ಈ ರೀತಿ ಎಲ್ಲ ಅಂದರೆ ತಾರತಮ್ಯ ಇತ್ತು. ಬಟ್ ಈಗಿನ ಕಾಲದಲ್ಲಿ ಅಲ್ಲಿಗೆ ಹೋಲಿಸಿದ್ರೆ ಈಗಿನ ಕಾಲದಲ್ಲಿ ಏನೂ ಇಲ್ಲ ಅಂತಲೇ ಹೇಳ್ಬೋದು. ಹೆಣ್ಮಕ್ಳು ಕೂಡ ಗಂಡು ಮಕ್ಳಿಗೆ ಸಮ ಆಗಿದ್ದಾರೆ, ಅವ್ರ ಥರನೇ ಕೆಲ್ಸಕ್ಕೆ ಹೋಗ್ತಾರೆ, ಅವ್ರ ಥರನೇ ಎಜುಕೇಷನ್ ಮಾಡಿದ್ದಾರೆ, ಸೊ ಅವ್ರ ಥರನೇ ಜೀವನ ಕೂಡ ನಡೆಸ್ತಾ ಇದ್ದಾರೆ. ಆಗಿನ ಕಾಲದಲ್ಲಿ ಹೆಣ್ಮಕ್ಳು ಹುಟ್ಬಿಟ್ರೆ ತುಂಬಾ ಭಯ ಪಡ್ಕೋತಿದ್ರು ಪೋಷಕರು, ಯಾವ ರೀತಿಯಾಗಿ ನನ್ನ ಮಕ್ಕಳನ್ನ ಹೆಣ್ಮಗು ಹುಟ್ಟಿದೆ, ನಾನು ಯಾವ ರೀತಿ ಸಾಕಲಿ, ಯಾವ ರೀತಿ ಓದಿಸ್ಲಿ, ಈ ಥರ ಎಲ್ಲ ತುಂಬಾ ಥಿಂಗ್ಸ್ ಇತ್ತು. ಬಟ್ ಆದರೆ ಈಗ ಆ ರೀತಿ ಏನೂ ಇಲ್ಲ. ಹೆಣ್ಮಕ್ಳು ಹುಟ್ಟಿದ್ರೆ ತುಂಬಾ ಸಂತೋಷ ಪಡ್ತಾರೆ. ಬಟ್ ಆಗಿನ ಕಾಲದಲ್ಲಿ ಅಂದರೆ ಆಗಿನ ಕಾಲದ ಪರಿಸ್ಥಿತಿ ಆ ರೀತಿ ಇತ್ತು ಅಂತ ಅನ್ಕೋತೀನಿ. ಬಟ್ ಈಗಿನ ಕಾಲದಲ್ಲಿ ಆ ರೀತಿ ಏನೂ ಇಲ್ಲ. ಹೆಣ್ಮಕ್ಳು ಕೂಡ ಚೆನ್ನಾಗಿ, ಅದಕ್ಕೋಸ್ಕರನೇ ಗೌರ್ಮೆಂಟ್ ಈ ರೀತಿಯ ಯೋಜನೆ ಜಾರಿಗೆ ತಂದಿರೋದು. ಹೆಣ್ಮಕ್ಳಿಗೆ ಹದಿನೆಂಟು ವರ್ಷ ತುಂಬಿದ ಮೇಲೆ ಈ ಒಂದು ಮೆಚುರಿಟಿ ಫಂಡನ್ನ ಪಡ್ಕೊಂಡು ಅವ್ರಿಗೇನು ಅಂದರೆ ಎಜುಕೇಷನ್ ಮಾಡಬೇಕಾ ಅಥವಾ ಅವ್ರಿಗೇನು ಯೂಸ್ ಆಗುತ್ತೆ ಅದನ್ನು ಆ ಅಮೌಂಟಿಂದ ಮಾಡ್ಕೋಬೋದು ಅಂತ. ಸೊ ಗೌರ್ಮೆಂಟ್ ಈ ಒಂದು ಆಪರ್ಚುನಿಟಿ ಕೊ ತಂದಿರೋ ಅಂಥದ್ದು. ಮತ್ತು ಅದ್ರ ಜೊತೆಗೆ ಬಡ್ಡಿನೂ ಕೂಡ ಸೇರಿಸಿನೇ ಕೊಡ್ತಿದ್ದಾರೆ, ಬಡ್ಡಿಲಿ ಏನೂ ಕೂಡ ಮೋಸ ಇಲ್ಲ, ಬಡ್ಡಿನೂ ಕೂಡ ಸೇರಿಸ್ಬಿಟ್ಟು ಕೊಡ್ತಾ ಇದ್ದಾರೆ. ಸೊ ಹೆಣ್ಮಕ್ಳಿಗೆ ಎಲ್ರಿಗೂ ಕೂಡ ಈ ಒಂದು ಯೋಜನೆ ಯೂಸ್ ಆಗುತ್ತೆ, ಯೂಸ್ ಆಗಿದೆ. ಈಗ ಆಲ್ರೆಡಿ ತುಂಬ ಜನಕ್ಕೆ ಯೂಸ್ ಆಗಿದೆ, ಇನ್ನು ಕೆಲವ್ರಿಗೆ ಯೂಸ್ ಆಗುತ್ತೆ ಅಂತ ಹೇಳ್ತೀನಿ. ಬಟ್ ಮೇ ಮತ್ತು ಏಪ್ರಿಲ್ ತಿಂಗಳಲ್ಲಿ ಅಮೌಂಟ್ ಬರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಭಾಗ್ಯಲಕ್ಷ್ಮಿ ಯೋಜನೆಯ ಮೆಚುರಿಟಿ ಹಣ ಯಾವಾಗ ಬರುತ್ತೆ ಮತ್ತು ಅರ್ಧದಲ್ಲೇ ಮೆಚುರಿಟಿ ಹಣ ತೆಗೆದುಕೊಳ್ಳೋರು ಯಾವ ರೀತಿಯಾಗಿ ಹಣನ ತೆಗೆದುಕೊಳ್ಬೇಕು ಎಂಬ ಎಲ್ಲ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ವಿಡಿಯೋದಲ್ಲಿ ನೀಡಿದ್ದೀನಿ ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ನಮ್ಮ Kavya ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿಯಾಗಿ ಪ್ರೋತ್ಸಾಹ ನೀಡಿ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ಚಾನಲ್ನಲ್ಲಿ ಕೃಷಿಗೆ ಸಂಬಂಧಪಟ್ಟಂತಹ ಮಾಹಿತಿ ಆಗಿರ್ಬೋದು, ಸ್ಕಾಲರ್ಶಿಪ್ ಬಗ್ಗೆ ಮತ್ತು governmentscheems ಬಗ್ಗೆ ದಿನನಿತ್ಯವೂ ಕೂಡ ಅಪ್ಡೇಟ್ಸ್ ಬರ್ತಿರುತ್ತೆ. ಸಬ್ಸ್ಕ್ರೈಬ್ ಮಾಡುವ ಮುಖಾಂತರ ನೀವು ಕೂಡ ಮಾಹಿತಿನ ಪಡೆದುಕೊಳ್ಳಿ. ಈ ವಿಡಿಯೋ ನಿಮಗೆ ಅರ್ಥ ಆಗಿದೆ ಮತ್ತು ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಇದೇ ರೀತಿಯಾದಂತಹ ವಿಡಿಯೋಗಳನ್ನ ಮುಂದೆ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.